ಚೀನಾ, ಇಲ್ಲಿ ಎಲ್ಲ ಓದ್ತಿದ್ದೀರಾ? ಎಲ್ಲ ಓದ್ತಿದ್ದೀರಾ? ಏನನ್ಬೇಕು ಡ್ಯಾಡಿಗೆ? ಪಾಪ ಇಲ್ಲ ಅಂತ ಹೇಳ. ಎಲ್ಲೋಯ್ತು ಅಂದ್ರೆ ಏನು ಹೇಳಿ? ಡ್ಯಾಡಿ ಪಾಪ ಅನ್ನತ್ತಲ್ಲ, ಪಾಪ ಆಂಟಿ ಮನೆಗೆ ಹೋಯ್ತು ಅಂತ ಹೇಳ ನಾನು. ಸರಿ, ಮಾತಾಡಬಾರ್ದು ಆದರೆ ನೀನು. ಸರಿ ಆಯಿತಾ? ಗುಡ್ಡು, ಮಾತಾಡಬಾರ್ದು. ಡೋರ್ ಹಂಗೆ ಇರಲಿ ಬಿಡು, ಹಂಗೆ ಇರಲಿ. ಅಲ್ಲೇ ಕುತ್ಕೊಂಡಿರುವ. ಸರಿ ಆಯಿತು, ಆಯಿತು, ಹಂಗೆ ಇರು. ಹ್ಞೂ ಸರಿ ಸರಿ, ನಾನು ಅಲ್ಲೇ ಕೂತೀನಿ. ಅಲ್ಲೇ ಇರು, ಅಲ್ಲೇ ಇರು. ಕಾದಿನಿ ಕಾದಿನಿ.
ಅಪ್ಪ.
ಪಾಪ ಇಲ್ಲ ಹರೀಶ, ಆಂಟಿ ಮನೆಗೆ ಹೋಯ್ತೆ.
ಇಲ್ವಾ?
ಆಹಾ.
ಯಾವಾಗ ಅದು?
ಆವಾಗಲೇ ಹೋಯ್ತು. ಕರ್ಕೊಂಬರಕಾಯ್ತಿರ್ಲಿಲ್ವ ಹಂಗೆ ಅಲ್ಲೇ ಇದ್ದಿದ್ರೆ?
ಅಲ್ಲೇ ಇರಲಿ ಬಾ.
ಏ, ಈಗ ಹೋಯ್ತು ಅರ್ಧ ಗಂಟೆಲಿ. ಕರ್ಕೊಂಬರ್ಬೇಕು ತಾನೇ?
ಅಲ್ಲೇ ಇರಲಿ ಬಾ. ಏನು ಮಾಡ್ತೀನಿ, ಸುಮ್ಮನೆ ಕೂತ್ಕೊಂಡು. ಪರ್ಸೆಲ್ಲ ಏನು ಅರ್ಧ ಬಿಸಾಕಿರಂಗಿದ್ರೆ?
ನಿನ್ನ ಮಗಳು ಎಲ್ಲ ಓದ್ಕತೀನಿ ಇಂದು ಓಡ್ ಬರ್ತಿದ್ಯಲ್ಲ.
ಇಲ್ಲೇ ಇದ್ದೀನಿ ನೀನು.
ಎಲ್ಲ ಎಲ್ಲ ಆ ಶಾಲಲ್ಲಿ ತೆಗೀರಿಸಿ ಹಂಗೆ ಸೋರ್ತಾ ಕೂತೈತಿ. ಅಲ್ಲ, ಡ್ಯಾಡಿಗೆ ಹೇಳ್ಬೇಡ ಔತ್ಕತೀನಿ ಅಂತ ಕದಿನಿಂದ ಹೋಗ ಕೂತಿತ್ತು. ಈಗ ನೋಡು ಹೆಂಗ್ ಬತ್ತು.
ಹೇಳ್ಬೇಡ ಅಂತ ಹೋಗಿದ್ದು ಅನ್ಕೊಳಕ್ಕೆ. ಅದೆಲ್ಲ ಆಂಟಿ ಮನೆಗೆ ಹೋಗಿದ್ದೆ ಅನ್ಕೊಳಕ್ ಪಾಪ.
ಕಳ್ಳ ನೀನು. ಯಾಕ್ಲೆ ಹೇಳ್ದೆ? ಯಾಕೆ ಹೇಳ್ದೆ?
ಯಾಕಪ್ಪ ಇದೆಲ್ಲ ಅರ್ದ್ಕೊಂಡಿಸಿದ್ಯಾ?